ನನ್ನೆಲ್ಲ ಕೇಳುಗರಿಗೆ ನನ್ನ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಇನ್ನೊಂದು ಕಥೆಯನ್ನು ಹೇಳ್ತೀನಿ. ಇದು ತುಂಬ ಸುಂದರವಾದಂತಹ ಕತೆ. ಡಾಂಟೆ ರಾಸೆಟ್ಟಿ ಇಟಲಿ ದೇಶದ ಮಹೋನ್ನತ ಚಿತ್ರಕಲಾವಿದರಲ್ಲಿ ಒಬ್ಬ. ಆತ ಚಿತ್ರಗಾರ ಮಾತ್ರ ಆಗಿರದೆ ಚಿತ್ರ ವಿಮರ್ಶಕನೂ ಕೂಡ ಆಗಿದ್ದ. ರಾಸೆಟ್ಟಿಯ ಚಿತ್ರಗಳು ಹೊರಬರುವುದಕ್ಕಿಂತ ಮೊದಲೇ ಅವುಗಳನ್ನು ನೋಡಲಿಕ್ಕೆ ಜನ ಕಾಯ್ತಾ ಇದ್ರು. ಅಷ್ಟು ಬೇಡಿಕೆ ಅವನ ಚಿತ್ರಗಳಿಗಿತ್ತು. ಒಂದು ದಿನ ರಾಸೆಟ್ಟಿಗೆ ಯಾವುದೋ ಕಾರ್ಯಕ್ರಮಕ್ಕೆ ಹೋಗಬೇಕಿತ್ತು. ತನ್ನ ಕೊಠಡಿಯಲ್ಲಿ ಕುಳಿತುಕೊಂಡು ಕಡೆಯ ಕ್ಷಣದ ತಯಾರಿಯನ್ನು ಮಾಡ್ಕೋತಾ ಇದ್ದ. ಆ ಹೊತ್ತಿಗೆ ಅವನ ಕೋಣೆಯಲ್ಲಿ ಒಬ್ಬ ಮಧ್ಯ ವಯಸ್ಸಿನ ಮನುಷ್ಯ ಬರ್ತಾನೆ. ಅವನನ್ನು ನೋಡಿ ರಾಸೆಟ್ಟಿಗೆ ಸಿಟ್ಟು ಬಂದಂಗೆ ಆಗ್ತದೆ. ಮುಖ ಸ್ವಲ್ಪ ಗಂಟು ಹಾಕ್ತಾನೆ. ಮೊದಲೇ ಸಮಯ ಇಲ್ಲ, ಇವ್ ನೋಡೆ ಮಾತನಾಡಲಿಕ್ಕೆ ಬಂದಿದ್ದಾನೆ ಅಂತ ಹೇಳಿ ಸ್ವಲ್ಪ ಮನಸ್ಸಿಗೆ ಕಸಿವಿಸಿ ಆಗ್ತದೆ. ಒಳಗೆ ಬಂದಂಥ ವ್ಯಕ್ತಿ, ಸರ್ ನನಗೆ ಗೊತ್ತು ನಿಮಗೆ ಹೆಚ್ಚು ಸಮಯ ಇಲ್ಲ, ಆದರೆ ತಮ್ಮನ್ನು 5 ನಿಮಿಷ ಭೇಟಿಯಾಗಲಿಕ್ಕೆ ನಾನು 3 ವರ್ಷಗಳಿಂದ ಕಾಯ್ದಿದ್ದೀನಿ, ಈಗ ಅವಕಾಶ ಸಿಕ್ಕಿದೆ, ದಯವಿಟ್ಟು ಉಪಕರಿಸ್ತೀರಾ ಅಂತ ಹೇಳಿ ಕೇಳ್ತಾನೆ. ರಾಸೆಟ್ಟಿಗೆ ಮನಸ್ಸು ಕರಗ್ತದೆ. ಸರಿ, ಏನಾಗಬೇಕು ಹೇಳಿ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ತನ್ನ ಚೀಲದಿಂದ ಒಂದು ಫೈಲನ್ನು ತೆಗೆದು ಅದರಲ್ಲಿದ್ದ 5-6 ಚಿತ್ರಗಳನ್ನು ರಾಸೆಟ್ಟೆಯ ಮುಂದೆ ಇಡ್ತಾನೆ. ಸರ್, ಈ ಚಿತ್ರಗಳು ಹೇಗಿವೆ ಅಂತ ಕೇಳ್ತಾನೆ. ಮಹಾನ್ ಕಲಾವಿದನಾದ ರಾಸೆಟ್ಟಿಗೆ ಈ ಚಿತ್ರಗಳನ್ನು ಅಳೆಯೋದೇನು ಕಷ್ಟ ಆಗಿರಲಿಲ್ಲ. ನೋಡಿದ ತಕ್ಷಣ ಗೊತ್ತಾಯಿತು, ಇವು ತುಂಬ ಸಾಧಾರಣವಾದ ಚಿತ್ರಗಳು, ಯಾವುದೋ ಪ್ರಾರಂಭದ ಹಂತದಲ್ಲಿ ವಿದ್ಯಾರ್ಥಿ ತೆಗೆದಂಥದ್ದು ಅಂತ ಅನಿಸುತ್ತೆ ಅಂತ ಹೇಳಿ ಹೇಳ್ತಾರೆ. ಆದರೂ ಅವರ ಮನಸ್ಸನ್ನು ನೋಯಿಸಬಾರ್ದು ಅಂತ ಪರವಾಗಿಲ್ಲ. ಆದರೂ ಈ ಚಿತ್ರಗಳಿಗೆ ಇನ್ನೂ ಆಳ ಬರಬೇಕು, ಬಣ್ಣಗಳ ಹೊಂದಾಣಿಕೆ ಸರಿಯಾಗಬೇಕು, ಒಟ್ಟಾಗಿ ಇನ್ನೂ ಪರಿಶ್ರಮದ ಅವಶ್ಯಕತೆ ಇದೆ ಅಂತ ಹೇಳಿ ಹೇಳ್ತಾರೆ. ಹೇಳಿ ಮೇಲೆ ಕೇಳ್ತಾರೆ. ಆಗ ಆ ವ್ಯಕ್ತಿ, ಸರ್ ಕ್ಷಮಿಸಿ, ಇನ್ನೊಂದು 4 ಚಿತ್ರಗಳನ್ನು ನೋಡಿಬಿಡಿ ಅಂತ ಹೇಳಿ ಎರಡನೇ ಫೈಲನ್ನು ತೆಗೆದು ಇಡ್ತಾನೆ. ರಾಸಟ್ಟಿಯ ಮುಖ ಕೆಂಪಾಗ್ಬಿಡ್ತದೆ. ಕ್ಷಮಿಸಿ, ನಾನು ಎಲ್ಲಿಗೂ ಹೋಗಬೇಕಾಗಿದೆ, ನೀವು ತುಂಬ ಕೇಳ್ಕೊಂಡ್ರಿ ಅಂತ ಆ ಚಿತ್ರಗಳನ್ನು ನೋಡಿದೆ, ಇವುಗಳನ್ನು ನೋಡಲಿಕ್ಕೆ ಸಮಯವಿಲ್ಲ ಅಂತ ಹೇಳಿ ಹೇಳ್ತಾನೆ. ಅವನು ಮತ್ತೆ ಆ ವ್ಯಕ್ತಿ ದೈನ್ಯತೆಯಿಂದ ದಯವಿಟ್ಟು ಕ್ಷಮಿಸಿ ನೋಡಿ ಅಂತ ಹೇಳಿ ಕೇಳ್ಕೊತಾನೆ. ಆಗ ಅವನ ಕಣ್ಣಂಚಿನಲ್ಲಿ ಇದ್ದಂತಹ ನೀರನ್ನು ನೋಡಿ, ಸರಿ ಆಯಿತು ಕೊಡಿ ಅಂತ ಹೇಳಿ, ಬೇಗ ಬೇಗನೆ ಕೊಡಿ ಅಂತ ಹೇಳಿ ರಾಸೆಟ್ಟಿ ಹೇಳ್ತಾನೆ. ನೋಡಲಿಕ್ಕೆ ಶುರು ಮಾಡ್ತಾನೆ. ತನ್ನ ಕನ್ನಡಕವನ್ನು ಏರ್ಸ್ಕೋತಾನೆ. ಆ ಒಂದು ಚಿತ್ರಗಳನ್ನು ನೋಡಿದ ತಕ್ಷಣ ತನಗೆ ಗೊತ್ತಿಲ್ಲದೆ ತನ್ಮಯನಾಗ್ತಾನೆ. ಅವನಿಗೆ ಅರಿವಿಲ್ಲದಂತೆ ವಾಹ್, ಅದ್ಭುತ ಅಂತ ಹೇಳಿ ಮೆಚ್ಚುಗೆಯ ಮಾತುಗಳು ಬರಲಿಕ್ಕೆ ಆರಂಭ ಆಗುತ್ತೆ. ಒಂದು ಕ್ಷಣದ ನಂತರ ತಲೆ ಎತ್ತಿ, ಯಾರು ಬರೆದದ್ದು ಈ ಚಿತ್ರಗಳನ್ನು? ನಿಜವಾಗಿಯೂ ಅದ್ಭುತವಾಗಿದೆ, ನಿಮ್ಮ ಮಗ ಬರೆದಿದ್ದೆ, ಹಾಗಾದರೆ ಅವನಿಗೆ ಭಾರೀ ಭವಿಷ್ಯ ಇದೆ ಅಂತ ಹೇಳಿ ಹೇಳ್ತಾರೆ.
ಆಗ ಆ ಮಧ್ಯವಯಸ್ಸಿ ವ್ಯಕ್ತಿಗೆ ಕಣ್ಣಂಚಿನಲ್ಲಿ ನೀರು ಗಳಗಳನೆ ಬರಲಿಕ್ಕೆ ಆರಂಭ ಆಗುತ್ತೆ. ಆತ ಹೇಳ್ತಾನೆ, ಇಲ್ಲ ಸರ್, ಅವನ್ನು ಕೂಡ ನಾನೇ ಬಿಡಿಸಿದ್ದು. ನಾನು ಬಾಲಕನಾಗಿದ್ದಾಗ ಬಿಡಿಸಿದ ಚಿತ್ರಗಳಿವು. ಹಾಗಾದರೆ ಮೊದಲು ತೋರಿಸಿದಂಥ ಚಿತ್ರಗಳು ಬರೆದಿದ್ದು ಯಾರು ಕೇಳಿದ ರಾಸಟ್ಟೆ. ಅವು ನನ್ನದೇ ಸರ್, ಇತ್ತೀಚೆಗೆ ಬರೆದಿದ್ದು ಅಂತ ಕಣ್ಣೊರೆಸ್ಕೊಂಡ. ನನಗೆ ಅರ್ಥವಾಗ್ತಿಲ್ಲ, ಚಿಕ್ಕವರಿದ್ದಾಗ ಅಷ್ಟೊಂದು ಒಳ್ಳೆಯ ಅದ್ಭುತ ಚಿತ್ರಗಳನ್ನು ಬರೆದು ನೀವು ಯಾಕೆ ಬರೆಯುವುದನ್ನು ಬಿಟ್ಟೆ? ಈಗ ಬರೆದದ್ದು ತೀರಾ ಸಾಧಾರಣ ಅಂತ ಹೇಳಿ ರಾಸಟ್ಟೆ ಹೇಳ್ತಾರೆ. ಆಗ ವ್ಯಕ್ತಿ ಹೇಳ್ತಾರೆ, ನಾನು ಬಾಲಕನಾಗಿದ್ದಾಗ ನನಗೆ ರಾಸಟ್ಟೆ ಸಿಗಲಿಲ್ಲ ಸರ್. ಆಗ ಯಾರಾದರೂ ನಾನು ಅದ್ಭುತ ಕಲಾವಿದ ಅಂತ ಹೇಳಿದರೆ ನಾನು ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಮುಂದೆ ಬರ್ತಿದ್ದೆ. ಆತ್ಮೀಯರೇ, ನಾನು ಈ ಕಥೆಯನ್ನು ಹೇಳಲಿಕ್ಕೆ ಕಾರಣ ಇಷ್ಟೇ. ನಾವೆಲ್ಲರೂ ಕೂಡ ರಾಸಟ್ಟೆ ಆಗಬೇಕು. ಮಕ್ಕಳಲ್ಲಿ ಅಥವಾ ದೊಡ್ಡವರಲ್ಲಿ ಇರ್ಬೋದು, ಕೆಲವೊಂದು ಬಾರಿ ಅವರಲ್ಲಿ ಕಂಡಂತಹ ಸಣ್ಣ ಪುಟ್ಟ ಪ್ರತಿಭೆಯೇ ಆಗಿರಲಿ, ಆ ಪ್ರತಿಭೆಯನ್ನು ನೋಡಿದಾಗ, ಗುರುತಿಸಿದಾಗ ಅವನ್ನು ಬಾಯಿ ತುಂಬ ಮನಸಾರೆ ಮೆಚ್ಕೊಳ್ಬೇಕು, ಅವರನ್ನು ಹೊಗಳಬೇಕು, ಹುರಿದುಂಬಿಸಬೇಕು. ಹೊಗಳಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಅವರ ಪ್ರತಿಭೆಗೆ ಒಂದು ಪ್ರೋತ್ಸಾಹವನ್ನು ನೀಡಬೇಕು, ಹುರಿದುಂಬಿಸಬೇಕು. ಒಂದು ವೇಳೆ ಸಣ್ಣ ಪುಟ್ಟ ದೋಷಗಳಿದ್ದರೆ ಆ ದೋಷಗಳನ್ನು ಅಲ್ಲಲ್ಲಿನೇ ಹೇಳಿ ಮುಗಿಸ್ಬಿಡುವಂಥದ್ದು. ಹಾಗಾಗಿ ಆ ಒಂದು ಪ್ರತಿಭೆಗೆ ನಾವು ಸಾಥನ್ನು ಕೊಟ್ಟರೆ ಮುಂದೆ ಪ್ರತಿಭಾನ್ವಿತರ ಸಾಲೆ ಹುಟ್ಕೊಳ್ಳುತ್ತೆ, ನಿರ್ಮಾಣ ಆಗುತ್ತೆ. ಪ್ರತಿಭೆ ಅನ್ನೋದು ಕಮರಿ ಹೋಗೋದಿಲ್ಲ ಅನ್ನೋದಕ್ಕೆ ನಾ ಈ ಒಂದು ಕಥೆಯನ್ನು ನಿಮಗೆ ಹೇಳಿದ್ದು. ಬಹುಶಃ ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.